ಅನ್ನದಾಸೋಹ ಮಂದಿರಕ್ಕೆ ಗೃಹ ಮಂಡಳಿ ಅಧ್ಯಕ್ಷ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಶಂಕುಸ್ಥಾಪನೆ. ಅರಸೀಕೆರೆ ನಗರದ ಚಿಕ್ಕ ತಿರುಪತಿ ಎಂದು ಹೆಸರುವಾಸಿಯಾಗಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಅವರ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಇಂದು ಅನ್ನದಾಸೋಹ ಕಟ್ಟಡಕ್ಕೆ ಗೃಹ ಮಂಡಳಿ ಅಧ್ಯಕ್ಷ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿ, ಈ ದೇವಸ್ಥಾನಕ್ಕೆ ಪ್ರತಿದಿನ ನೂರಾರು ಭಕ್ತರು ಆಗಮಿಸುತ್ತಿರುವ ಕಾರಣ ಇಲ್ಲಿಗೆ ಬರುವ ಯಾರೂ ಕೂಡ ಹಸಿವಿನಿಂದ ಹೋಗಬಾರದು ಎಂದು ಅರಿತು ನಾನು ಹಾಗೂ ಎಲ್ಲ ಮುಖಂಡರು ಸೇರಿ ಅನ್ನದಾಸೋಹ ಕಟ್ಟಡವನ್ನು ನಿರ್ಮಾಣ ಮಾಡಿ ಭಕ್ತರಿಗೆ ಪ್ರತಿನಿತ್ಯ ಅನ್ನದಾಸೋಹವನ್ನು ಏರ್ಪಡಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು ಹಾಗೂ ಮುಖಂಡರುಗಳು, ಭಕ್ತರು, ತಿರುಪತಿ ಹಳ್ಳಿಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಾಲೇಕಲ್ಲು ತಿರುಪತಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ನಿತ್ಯ ದಾಸೋಹವನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇವತ್ತು ದೃಢ ಸಂಕಲ್ಪವನ್ನು ಮಾಡಿ ದಾಸೋಹ ಮಂದಿರಕ್ಕೆ ಗುದ್ದಲಿ ಪೂಜೆಯನ್ನು, ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇನ್ನು ಮುಂದೆ ಈ ಮಂದಿರ ಆದ ತಕ್ಷಣ ದಿನನಿತ್ಯ ಯಾವತ್ತೂ ಕೂಡ ಈ ನಿತ್ಯನ ನಿತ್ಯ ದಾಸೋಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡಿಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಕೆಲಸವನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ಮಾಡಿ ಇಡೀ ಭಕ್ತಾದಿಗಳು ಬಹಳ ಸಹಸ್ರೋಪಾದಿಯಲ್ಲಿ ಬರ್ತಕ್ಕಂಥದ್ದು ಇಲ್ಲಿ ಜನರ ಪ್ರತೀತಿಯಾಗಿದೆ. ಇದನ್ನು ನೋಡಿ ಇಲ್ಲಿ ದಾಸೋಹವನ್ನು ಕೊಡಬೇಕು ಅಂತಕ್ಕಂಥ ಏರ್ಪಾಡು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಮುಖಂಡರುಗಳ, ನಮ್ಮೆಲ್ಲ ಈ ಭಾಗದ ಎಲ್ಲ ಮುಖಂಡರುಗಳ ಸಂಕಲ್ಪ ಆಗಿದೆ. ಆ ರೀತಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ.
ಏನೇನಾಗ್ತದೆ ಸರ್? ಏನು ಏನು ಏನಾಗ್ತದೆ ಇಲ್ಲಿ?
ಏನಾದ್ರು ಎಸ್ಟಿಮೇಟು ಎಷ್ಟು ಆದ್ರೂ ಅದು ಈಗ ಒಂದು ಅಡುಗೆ ಬರೀ ಅಡುಗೆ ಮನೆ ಕಟ್ಟಕ್ಕೆ ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ಟಿದ್ದೀವಿ. ಈಗ ಈ ದಾಸೋಹ ಮಂದಿರವನ್ನು ಕಟ್ಟಕ್ಕೆ ಸುಮಾರು ಹದಿನೈದು ಇಪ್ಪತ್ತೈದು ಲಕ್ಷ ರೂಪಾಯಿಗಳಾಗುತ್ತೆ. ಅದನ್ನು ಶುದ್ಧವಾಗಿ ಕಟ್ಟಿ ವ್ಯವಸ್ಥಿತವಾಗಿ ಈ ದಾಸೋಹ ಮಂದಿರವನ್ನು ಮಾಡಿ ಐವತ್ತು ಲಕ್ಷ ರೂಪಾಯಿಗಳ ಅಂದಾಜಿನಲ್ಲಿ ಮಾಡ್ತಾ ಇದ್ದೀವಿ.
ಟೋಟಲ್ ಒಂದು ಐವತ್ತು ಲಕ್ಷನಾ?
ಮುಂದೆ ಇನ್ನು ಎರಡು ತಿಂಗಳಲ್ಲಿ, ಒಂದು ಎರಡು ತಿಂಗಳ ಒಳಗಡೆ ಈ ಒಂದು ರಾಜಗೋಪುರದ ಏನು ನಿರ್ಮಾಣ ಆಗಿದೆ, ಕೆಲವಾರು ಕಾರಣಾಂತರಗಳಿಂದ ನಿಧಾನ ಆಗಿದೆ.
ಕುಡಿಯೋ ನೀರೆಲ್ಲ ಇರುತ್ತೆ ಸರ್.
ಅದನ್ನು ಈ ಸಾರಿ ಯಾವುದೇ ಕಾರಣದಿಂದ ಇನ್ನು ಎರಡು ತಿಂಗಳೊಳಗಡೆ ಒಳ್ಳೆಯ ದಿವಸ ನೋಡಿ ಎಲ್ಲರನ್ನ ಕರೆಸಿ ನಾವು ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಕುಡಿಯೋ ನೀರು ವ್ಯವಸ್ಥೆ ಇದೆ ಸರ್?
ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಇಲ್ಲದೇ ಇದ್ರೂ ನಮ್ಮ ಜೆ ಜೆ ಎಂ ನೀರಿದೆ. ನಾಳೆನೇ ಎಳಿಸಿ ಕಂಪ್ಲೀಟ್ ಇಲ್ಲಿಗೆ ಒಂದು ಸಿಸ್ಟ್ರನ್ನು ಇಡಿಸಿ ಇಲ್ಲಿ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತಿಗೆ ಹೇಳಿ ಆ ಕೆಲಸವನ್ನು ನಾವು ಮಾಡಿಸ್ಕೊಡ್ತೀವಿ.
ನೀರಿನ ಸೌಕರ್ಯ ಇದೆ.
ನೀರಿನ ಸೌಕರ್ಯ ಇದೆ, ಏನು ತೊಂದರೆ ಇಲ್ಲ.
ಯಾವತ್ತೂ ಏನು ಕಡಿಮೆ ಆಗಿಲ್ಲ.
ನೀರಿಗೇನು ತೊಂದರೆ ಇಲ್ಲ.
ಯಾವಾಗಲೂ ಕಡಿಮೆ ಆಗಿಲ್ಲ.
ಹಾಂ,
ಇಂಥ ಬರಗಾಲದಲ್ಲೂ ಕಡಿಮೆ ಆಗಿಲ್ಲ. ನೀರಿನ ವ್ಯವಸ್ಥೆ ಇದೆ.
ಕಡಿಮೆ ಆಗಿಲ್ಲ ನೀರು ನೀರು
ಸರ್, ಮತ್ತು ಈಗ ಜಾಗ ಇದೆಯಲ್ಲ, ಇದು ಸ್ವಲ್ಪ ಮಣ್ಣು ಹೊಡೆದಿರೋದು ಅಂತ ಹೇಳಿದರೆ ಕಾಂಟ್ರಾಕ್ಟ್ರಿಗೆ ಹೇಳಿ ಸರ್, ಅದೊಂದು ಸ್ವಲ್ಪ ಅದನ್ನು ಹೇಳಿ.
ಹೇಳಿದ್ದೀವಿ.
ಪಿಲ್ಲರ್
ನಾನು ಕಾಂಟ್ರಾಕ್ಟರ್ ಅಲ್ವಾ, ನನಗೆ ಗೊತ್ತಿದೆ.
ಬಿಟ್ಬಿಟ್ಟು.
ಅದನ್ನು ಬತ್ತದಂಗೆ ಪತ್ತೆ ಹಚ್ಚಿ ನಾನು ಅದಕ್ಕೆ ಹೇಳಿದೆ.
ಜಾತ್ರೆ ಜಾತ್ರೆ ಜಾತ್ರೆ. ಸುರುನಲ್ಲೇ.
ಅದನ್ನ ಏನು ಹಾಕ್ ಮಣ್ಣಿದೆ, ಆ ಮಣ್ಣಿನಿಂದ ತಳಿಕೆ ಪಿಲ್ಲರ್ ಹೋಗಿ ಏನೊಂದು ನಾಲ್ಕೈದು ಅಡಿ ಪಿಲ್ಲರ್ ಜಾಸ್ತಿ ಹೋಗುತ್ತೆ, ಅಲ್ಲಿಂದ ರೈಸ್ ಮಾಡ್ಕೊಂಡು.
ಕೆಳಗೆ ಹೋಗ್ಬೇಕಿಲ್ಲ.